ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಮತ್ತು ಕರ್ನಾಟಕ ರಾಜ್ಯ ನರೇಗಾ ನೌಕರರ ಸಂಘ ಮುಂಡರಗಿ ಘಟಕದಿಂದ ಮುಂಡರಗಿಯ ತಾಲೂಕು ಪಂಚಾಯಿತಿ ಮುಂದೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿಭಟನೆ ಮಾಡಿದರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್.
ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ, ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಮೇವುಂಡಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಾರ್ಮಿಕ ವಿರೋಧ ಅಂಶಗಳನ್ನು ತಿದ್ದುಪಡಿ ಮಾಡಿ ಜಾರಿಗೆ ತರುವ ಪ್ರಯತ್ನ ಮಾಡ್ತಾ ಇದ್ದು, ಈಗಾಗಲೇ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರೂ ನಮ್ಮ ಮನವಿಗೆ ಸ್ಪಂದಿಸದೇ ಇರುವುದು ಗ್ರಾಮ ಪಂಚಾಯಿತಿಗಳಲ್ಲಿ ದುಡಿತಾ ಇರುವ ಬಹುತೇಕ ನೌಕರರಿಗೆ ರಕ್ಷಣೆ ಇಲ್ಲದಂತಾಗಿದೆ. ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಅಂತ ಹೇಳಿದರು.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಇವತ್ತು ಮುಂಡರಗಿ ತಾಲೂಕಾ ಪಂಚಾಯತಿ ಮುಂದೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ನರೇಗಾ ನೌಕರರ ಸಂಘದ ವತಿಯಿಂದ ಇವತ್ತು ಮುಂಡರಗಿ ತಾಲೂಕಾ ಪಂಚಾಯತಿ ಮುಂದೆ ಇವತ್ತು ಅಹೋರಾತ್ರಿ ಧರಣಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಹೇಗಿದ್ರೆ ಈ ಪ್ರತಿಭಟನೆ ಮಾಡಲು ಕಾರಣ ಏನು, ಜೊತೆಗೆ ಈ ಒಂದು ನೌಕರರ ಬೇಡಿಕೆ ಏನು ಅನ್ನೋದು ಅವರನ್ನ ಕೇಳೋಣ.
ಈ ನೌಕರ ಸಂಘ CITU ಸಂಯೋಜಿತ ಮುಂಡರಗಿ ತಾಲೂಕು ಘಟಕದಿಂದ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ, ಘನ ಸರ್ಕಾರಕ್ಕೆ ಏನು ತಮ್ಮ ಒಂದು 7 ಬೇಡಿಕೆಗಳನ್ನು ಮನವಿ ಧರಣಿ ಮೂಲಕ ಮನವಿಯನ್ನು ಸಲ್ಲಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷರು ಬಸವರಾಜ ಮೇವಂಡಿರವರು ನಮಗೆ ಮನವಿಯನ್ನು ನೀಡಿರ್ತಾರೆ. ಸರ್ಕಾರಕ್ಕೆ ನಾನು ಈ ಮನವಿಯನ್ನು ಮುಂದಿನ ಕ್ರಮಕ್ಕಾಗಿ ಕಳಿಸ್ಕೊಡ್ತೀನಿ ಅಂತ ತಿಳಿಸ್ತೇನೆ.
ಮತ್ತು ಜೊತೆಗೆ ನರೇಗಾ ಕೂಲಿಕಾರರು ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ ಅಲ್ಲಿ 3 ದಿನದಿಂದ ಸರ್. ಮತ್ತು ಅವ್ರ ಬಗ್ಗೆ.
ಈಗಾಗಲೇ ಅದು ಕೇಂದ್ರ ಸರ್ಕಾರದಿಂದ SNA ಅಂತೇಳಿ ಖಾತೆ ಬದಲಾವಣೆ ಆಗಿರೋದ್ರಿಂದ ಸಮಸ್ಯೆ ಆಗಿದೆ ನೌಕರದಾರರಿಗೆ. ಅದನ್ನು ಕೂಡ ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳು ಈಗಾಗಲೇ ಅವರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಕಳಿಸ್ಕೊಟ್ಟಿದ್ವಿ. ಈಗ ಏನು ಪೈಲಟ್ ಆಗಿ ಅಂದರೆ ಮಾದರಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಅವರಿಗೆ ವೇತನ ಪಾವತಿ ಮಾಡ್ತಕ್ಕಂಥ ಕ್ರಮ ವಹಿಸಲಾಗಿದೆ. ಅಂದರೆ ಅದು ಹೊಸದಾಗಿ ಅಕೌಂಟ್ ಖಾತೆಯನ್ನು ಓಪನ್ ಮಾಡಿ ಅವರಿಗೆ ಸಕಾಲಕ್ಕೆ ಹಣ ಪಾವತಿ ಆಗ್ಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ಏನು ಅದು ಬದಲಾವಣೆ ಅಕೌಂಟನ್ನು ಇವತ್ತು ಬದಲಾವಣೆ ಮಾಡಿ ಇವತ್ತು ಕ್ರಮ ವಹಿಸಿದ್ದಾರೆ. ಸೊ ಇನ್ನೊಂದು 2-3 ದಿನದಲ್ಲಿ ಅವರು ವೇತನ ಪಾವತಿ ಆಗ್ತಕ್ಕಂಥ ಒಂದು ಕ್ರಮವನ್ನು ಸರ್ಕಾರ ವಹಿಸಿದೆ.
9/7/2025ರಂದು ರಾಷ್ಟ್ರಾದ್ಯಂತ ಅಖಿಲ ಭಾರತ ಮುಷ್ಕರ ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ CITU ಸಂಘಟನೆಯಲ್ಲಿರುವ ನಾವು ಗ್ರಾಮ ಪಂಚಾಯತ್ ನೌಕರರ ಸಂಘದ ವತಿಯಿಂದ ನಾವು ತಾಲೂಕು ಪಂಚಾಯತಿ ಮುಂದೆ ಅಖಿಲ ಭಾರತ ಮುಷ್ಕರ ಬೆಂಬಲಿಸಿ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಇಂದು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು, ಈ ಒಂದು ನಮ್ಮ ಬೇಡಿಕೆಯಲ್ಲಿ ಪ್ರಮುಖವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧಿ ನೀತಿ ಕರಡು ತಿದ್ದುಪಡಿಗಳನ್ನು ಮಾಡಿದ್ದು, ಅವುಗಳನ್ನು ಹಿಂಪಡೆದು ಕಾರ್ಮಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾನೂನುಗಳನ್ನು ಜಾರಿಗೆ ತರಬೇಕೆಂದು ಒತ್ತಾಯಿಸಿ ಮತ್ತು ನಮ್ಮ ಬಡವರ್ಗದ ನೌಕರರು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ದುಡಿಯುತ್ತಿದ್ದು ಅವರಿಗೆ ಕನಿಷ್ಠ ವೇತನವನ್ನು ಹೆಚ್ಚಳ ಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಆದೇಶದ ಪ್ರಕಾರ ಇಲ್ಲಿವರೆಗೂ ಸಹ 3 ವರ್ಷ ಆದ್ರೂ ನಮಗೆ ವೇತನ ಹೆಚ್ಚುವರಿ ಮಾಡದೇ ಇರುವುದರಿಂದ ಮತ್ತು ಅನೇಕ ನೌಕರರಿಗೆ ಜೀವನ ಭದ್ರತೆ ಇಲ್ಲದೇ ಇರುವುದರಿಂದ ನಾವು ಅನೇಕ ಸಾರಿ ಹೋರಾಟಗಳನ್ನು ಮಾಡ್ತಾ ಗ್ರಾಮ ಪಂಚಾಯತ್ ವತಿಯಿಂದ ಹೋರಾಟಗಳನ್ನು ಮಾಡ್ತಾ ಬಂದಿರುತ್ತೇವೆ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಹೋರಾಟದ ಮಾಡಿದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮತ್ತು ಮಂತ್ರಿಗಳು ಕೆಲವು ಭರವಸೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಎಷ್ಟೋ ದಿನಗಳಾದರೂ ಭರವಸೆ ಈಡೇರಿಸದೇ ಇದ್ದ ಕಾರಣಕ್ಕೆ ನಾವು ನಂತರದಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರ ಮನೆಗೆ ಮುತ್ತಿಗೆ ಹಾಕಲು ಕಲಬುರಗಿಗೆ ತೆರಳಿ ಅಲ್ಲಿ ಹೋರಾಟಗಳನ್ನು ಮಾಡಿ ನಂತರದಲ್ಲಿ ಬೆಂಗಳೂರು ಮುಖ್ಯಮಂತ್ರಿ ಮನೆ ಚಲೋ ಹೋರಾಟವನ್ನು ಹಮ್ಮಿಕೊಂಡು ಅನೇಕ ಹೋರಾಟಗಳನ್ನು ನಾವು ಮಾಡಿದಾಗ್ಯೂ ಸಹ ಇಲ್ಲಿವರೆಗೂ ನಮಗೆ ಸರ್ಕಾರದ ವತಿಯಿಂದ ಯಾವುದೇ ಆದೇಶಗಳನ್ನು ಕೊಡದೆ, ವೇತನವನ್ನು ಹೆಚ್ಚು ಮಾಡದೆ ಮತ್ತು ಪಿಂಚಣಿಯನ್ನು ಜಾರಿ ಮಾಡದೆ ಮತ್ತು ಆರೋಗ್ಯ ವಿಮೆಯನ್ನು ಜಾರಿ ಮಾಡದೆ ಅನೇಕ ಸೌಲಭ್ಯಗಳನ್ನು ನಮಗೆ ವಂಚಿತರನ್ನಾಗಿ ಮಾಡಿದ್ರಿಂದ ನಾವು ಅನೇಕ ಹೋರಾಟಗಳನ್ನು ಇನ್ನು ಮುಂದೆ ಸಹ ನಾವು ಮಾಡ್ತೀವಿ. ಇಂದು ಮುಷ್ಕರದ ಭಾಗವಾಗಿ ನಾವು ಮುಂಡರಗಿ ತಾಲೂಕ್ ಪಂಚಾಯತ್ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದು, ನಾವು ಇನ್ನೂ ಮುಂದಿನ ದಿನಮಾನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ತಾ ಸರ್ಕಾರವನ್ನು ಎಚ್ಚರಿಸುವ ದಿಶೆಯಲ್ಲಿ ನಾವು ಅನೇಕ ಪ್ರಯತ್ನಗಳನ್ನ ನಾವು ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಈ ಮುಷ್ಕರದಲ್ಲಿ ಯಾವ ಯಾವ ಇಲಾಖೆ, ಯಾವ ಯಾವ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರು ಭಾಗಿಯಾಗಿದ್ದಾರೆ?
ಇಲ್ಲಿ ಸರ್ಕಾರಿ ನೌಕರದಲ್ಲದ ಎಲ್ಲ ನೌಕರರು ಸಹ, ಗುತ್ತಿಗೆ ನೌಕರರು ಮತ್ತು ಹಮಾಲಿ, ದಿನಗೂಲಿ, ಕಟ್ಟಡ ಕಾರ್ಮಿಕರು, ಗ್ರಾಮ ಪಂಚಾಯತ್ ನೌಕರರು, ಆಶಾ, ಅಂಗನವಾಡಿ ಎಲ್ಲ ತರ ನೌಕರರು, ಅಸಂಘಟಿತ ವಲಯದ ಎಲ್ಲ ನೌಕರರು ಸಹ ಈ ಒಂದು ಇದರಲ್ಲಿ ಭಾಗವಹಿಸಿದ್ದು, ಈ ಒಂದು ನಮ್ಮ ಈ ಒಂದು ಹೋರಾಟದಲ್ಲಿ NRG ಸಂಬಂಧಿಸಿದ ಸಿಬ್ಬಂದಿಗಳು ಅವರಿಗೆ 6ರಿಂದ 8 ತಿಂಗಳ ವೇತನ ಇಲ್ಲ ಅಂತ ಹೇಳಿ ಅವರು 3 ದಿನದಿಂದ ಹೋರಾಟವನ್ನು ತಾಲೂಕ್ ಪಂಚಾಯತ್ ಮುಂದೆ ಮಾಡ್ತಿದ್ದು.
ನಂತರ ಮಾತನಾಡಿದ ನರೇಗಾ ನೌಕರರ ಗದಗ ಜಿಲ್ಲಾ ಉಪಾಧ್ಯಕ್ಷರಾದ siddu ಗುಡುಮನಿ ಮಾತನಾಡಿ, ನರೇಗಾ ನೌಕರರ 6 ತಿಂಗಳ ವೇತನ ನೀಡುತ್ತಿಲ್ಲ. ಹೀಗಾಗಿ ನಾವುಗಳ ಸತತ 3 ದಿನಗಳಿಂದ ಅಸಹಕಾರ ಚಳುವಳಿ ಮಾಡ್ತಿದ್ದೇವೆ. ನಮಗೆ ಕುಟುಂಬ ನಿರ್ವಹಣೆ ಮಾಡಲು ವೇತನ ಅವಶ್ಯಕತೆಯಾಗಿದೆ. ಕುಟುಂಬ ನಿರ್ವಹಣೆಗಾಗಿ ಕೆಲಸ ಮಾಡ್ತಾ ಇದ್ದು, ಮಾಡಿದ ಕೆಲಸಕ್ಕೆ ತಿಂಗಳಾನುಗಟ್ಟಲೆ ವೇತನಕ್ಕಾಗಿ ಕಾಯಬೇಕಾಗಿದ್ದು, ಇಲ್ಲಿ ಕೆಲಸ ಮಾಡ್ತಿರುವ ಎಲ್ಲರೂ ವೇತನವಿಲ್ಲದೆ ದಿನನಿತ್ಯ ಕಾರ್ಯನಿರ್ವಹಿಸುವುದು ಕಷ್ಟವಾಗಿದೆ. ಸರ್ಕಾರ ನಮ್ಮ ವೇತನ ನೀಡುವವರೆಗೂ ನಮ್ಮ ಸಹಕಾರ ಚಳವಳಿ ಮುಂದುವರಿಯುತ್ತದೆ ಅಂತ ಹೇಳಿದರು.
ರಾಜ್ಯ ನರೇಗಾ ನೌಕರರ ಸಂಘ ಬೇರ್ಫುಟ್ ಟೆಕ್ನಿಷಿಯನ್ ನೌಕರ ಸಂಘದ ವತಿಯಿಂದ ನಾವು ಕಳೆದ 6 ತಿಂಗಳಿಂದ ಯಾವುದೇ ರೀತಿ ವೇತನ ಇಲ್ಲದೆ ಆರ್ಥಿಕವಾಗಿ ಭಾಳ ಕಷ್ಟವನ್ನು ಅನುಭವಿಸಕತ್ತೀವಿ. ಆ ದಿಶೆಯೊಳಗೆ ನಾವು ತಾಲೂಕು ಪಂಚಾಯತಿ ಒಳಗೆ ನಮ್ಮ ಅಸಹಕಾರ ಮುಷ್ಕರವನ್ನು ನಾವು ಕೈಗೊಂಡಿದ್ದು ಇವತ್ತು ಯಶಸ್ವಿ 3ನೇ ದಿನ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೋ 10-12 ವರ್ಷದಿಂದ ನಾವು ಯೋಜನೆ ಒಳಗೆ ಗ್ರಾಮೀಣ ಅಭಿವೃದ್ಧಿ ಆದಾಗ ದೇಶದ ಅಭಿವೃದ್ಧಿ ಅಂತೇಳಿ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅತ್ಯಂತ ಗ್ರಾಮೀಣ ಮಟ್ಟದೊಳಗೆ ಜನರ ಜೀವನೋಪಾಯ ಸುಧಾರಣೆಗೆ, ಜೀವನ ಆರ್ಥಿಕ ಭದ್ರತೆಯನ್ನು ಒದಗಿಸ್ಬೇಕು ಜನರಿಗೆ, ಜನರು ಗುಳೆ ಹೋಗಬಾರ್ದು ಅಂತೇಳಿ ನೀವು ಮಹತ್ವಾಕಾಂಕ್ಷಿ ಒಂದು ಕೇಂದ್ರ ಸರ್ಕಾರ ಯೋಜನೆ ಐತಿ. ಆ ಯೋಜನೆದೊಳಗೆ ನಾವು ಕೆಲಸ ಮಾಡ್ತೀವಿ. ನಮ್ಗೆ ಯಾವುದೇ ರೀತಿಯೊಳಗೆ ವೈದ್ಯಕೀಯ ಇದು ಇಲ್ಲ, ವಿಮೆ ಇಲ್ಲ, ಆರೋಗ್ಯ ಸಮಸ್ಯೆ ಆದಾಗ ಏನು ನಮ್ಗೆ ಇದು ಇಲ್ಲ. ಮತ್ತು ವೇತನ 6 ತಿಂಗಳಾಯ್ತು ನಮ್ಗೆ, ಹಿಂಗಾಗಿ ಜೀವನ ನಿರ್ವಹಣೆ ಭಾಳ ಕಷ್ಟ ಆಗೈತಿ. ಮತ್ತು ಸೇವಾ ಭದ್ರತೆ ಇಲ್ಲ, ಯಾವಾಗ ಏನು ಅಂತ ಅತಂತ್ರ ಪರಿಸ್ಥಿತಿ ಒಳಗೆ ನಾವು ಜೀವನ ಇರೋದ್ರಿಂದ ನಾವು ಸರ್ಕಾರದ ಯಾವುದೇ ಸರ್ಕಾರ ಯಾವುದೇ ಅಧಿಕಾರಿಗಳ ವಿರುದ್ಧ ಅಲ್ಲ, ನಾವು ಯಾರ ಬಗ್ಗೆನೂ ಘೋಷಣೆನೂ ಕೂಗುದಿಲ್ಲ, ನಾವು ಮುಷ್ಕರ ರ್ಯಾಲಿ ಇಂಥವೇನಿಲ್ಲ ರೀ. ನಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ನಾವು ಅಸಹಕಾರ ಚಳವಳಿಯನ್ನು ಮಾಡಕತ್ತೀವಿ. ನಾವು ಕೆಲ್ಸಕ್ಕೆ ಬಂದೀವಿ, ಕೇಂದ್ರ ಸ್ಥಾನದಾಗ ಅದೀವಿ. ನಮ್ಗೆ ಅಡ್ಡಾಡಕ್ಕೆ ಎಕ್ಸ್ಪೆನ್ಸಿವ್ ಇದು ಮಾಡೋಕ್ಕಾಗೋದಿಲ್ಲ. ನಾವೆಲ್ಲ ಫೀಲ್ಡ್ ವರ್ಕ್ ಫೀಲ್ಡ್ನಾಗ ಲೆವೆಲ್ನಾಗ ಕೆಲಸ ಮಾಡೋರು ಕೆಳಮಟ್ಟದೊಳಗೆ. ಹಾಗಾಗಿ ನಮ್ಮ ಇದೈತಿ. ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಾವು ನಮ್ಗೆ ಬಂದು ಬೆಂಬಲ ಕೊಟ್ಟು ನಮ್ಮ ಇದನ್ನು ನಮ್ಮ ಪೇಮೆಂಟ್ ಆಗಿಲ್ಲ ಸರ್, 6 ತಿಂಗಳಾಯ್ತು ಸರ್. ಈ ವರ್ಷನ ನಮ್ಗೆ ಪೇಮೆಂಟ್ ಆಗಿಲ್ಲ.
ಅಂದ್ರೆ ಪ್ರತಿ ವರ್ಷ ಹಂಗೇನಾ ಅಥವಾ ಈಗ?
ಇಲ್ಲ, ಈ ಮೊದಲು 1 ತಿಂಗಳು 2 ತಿಂಗಳು ಅಷ್ಟೇ ಹೆಚ್ಚು ಕಮ್ಮಿ ಆಕಿತ್ತು ಸರ್. ಈ ಸರಿ ಅಂತೂ ಕಳೆದ 6 ತಿಂಗಳಿಂದನೇ ಸ್ಯಾಲ್ರಿ ಆಗಿಲ್ಲ. ಈ ವರ್ಷ ನಾವು ಸ್ಯಾಲ್ರಿ ನೋಡಿಲ್ಲ, ಹಂಗಾಗೈತಿ. ಯಾಕೆ ಮಕ್ಳ ಎಜುಕೇಶನು, ತಂದೆ ತಾಯಿ ಆರೋಗ್ಯ, ನಮ್ದು ಹೆಲ್ತಿಂದು, ಮನಿ ಬಾಡಿಗೆ ಎಲ್ಲದನ್ನು ಇದು ಈಗ ದುಡ್ಡಿದ್ರೆ ಈಗಿನ ಇದ್ರಾಗ ಬದುಕಕ್ಕೆ ನಮ್ಗೆ ಕಷ್ಟ ಆಗೈತಿ.
ಕಟ್ಬೇಕ್ರಿ ಮತ್ತೆ. ಹೌದು,
ಆ ದಿಶೆಯೊಳಗೆ ನಾವು ಅಸಹಕಾರ ಚಳುವಳಿ ಮುಖಾಂತರ ಇದನ್ನ ಮಾಡಕತ್ತೀವಿ. ನಾವು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಗೆ ಆಪ್ಷನ್ ಇಲ್ಲ ಸರ್.
ಎಲ್ಲಿವರೆಗೆ ನಿಮ್ಮ ಚಳವಳಿ ಹೆಸರು?
ನಾವು ಏನು ಮಾಡ್ಬೇಕು ಹೇಳ್ರಿ? ನಮ್ಗೆ ಇವತ್ತು ನಾನು ಫೀಲ್ಡ್ ಲೆವೆಲ್ನಾಗ ನಾನು ಹೋಗಿ ಕೆಲಸ ಮಾಡ್ಬೇಕಂದ್ರೆ ನನ್ನ ಹತ್ರ ಹೋಗಾಕನ ಇದಿಲ್ಲ.
ಒಟ್ಟು ನಮ್ಮ
ನಾನು ಏನು ಮಾಡ್ಬೇಕು? ನಾವು ಎಲ್ಲೆಲ್ಲಿ ಇಸ್ಕೊಂಡಿದ್ವಿ, ಆ ಲೇವಾದೇವಿಗಾರ ಹತ್ರ ನಾವು ಕೈ ಸಾಲ ಅಂಥವೆಲ್ಲ ಮಾಡ್ಕೊಂಡಿವಿ, ಆ ಬಡ್ಡಿ ಅವೆಲ್ಲ ನಮ್ಗೆ ಒಂದ್ಕೊಂದು ಪ್ರಾಬ್ಲಮ್ ಅದಾವ್ರಿ. ಆ ದಿಶೆಯೊಳಗೆ
ಕಿರಾಣಿ ಅಂಗಡಿಯಾಗ ಕೊಡಂಗಿಲ್ಲ ರೀ, ಕಿರಾಣಿ ಅಂಗಡಿಯಾಗ ಹೋಗಿ ಕೇಳಂಗೆ ಕೊಡಂಗಿಲ್ಲ.
ಇದುವರೆಗೂ ಯಾರಾದರೂ ಅಧಿಕಾರಿಗಳು ತಮ್ಮನ್ನ ಭೇಟಿಯಾಗಿದ್ದಾರಾ? ತಮ್ಮ ಬಗ್ಗೆ ಏನಾದ್ರು?
ಹೌದು ಸರ.
ಅಧಿಕಾರಿಗಳಿಗೆ ಇದನ್ನ ಮಾಡಿದ್ರು.
ಈಗ ನೀವು ಇಲ್ಲಿ
ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತಿ, ನಮ್ಮ ಯುವ ಸಾಹೇಬರು ಯಾರೂ ನಮ್ಗೆ ಇದನ್ನ ಮಾಡಿಲ್ಲ. ನಮ್ಮ ನಿಮ್ಮ ನ್ಯಾಯಯುತ ಬೇಡಿಕೆ ಐತಿ, ನೀವು ಇದನ್ನ ಮಾಡ್ರಿ ಅಂತ ನಮ್ಗೆ ಬೆಂಬಲ ಕೊಟ್ಟಾರ. ಕರ್ನಾಟಕ ರಾಜ್ಯ ನೌಕರ ಸಂಘ, ಗ್ರಾಮ ಪಂಚಾಯತ್ ನೌಕರ ಸಂಘ, ಒಳ್ಳೆ ಅನೇಕ ಸಂಘಟನೆಗಳು ಎಲ್ಲರೂ ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ.
ಏನು ಇದು ಇಲ್ಲ. ಸ್ಪಂದಿಸ್ಯಾರ, ಸಕಾರಾತ್ಮಕ ಸ್ಪಂದಿಸ್ಯಾರ. ಅದೇನೋ ಸರ್ವರ್ ಪ್ರಾಬ್ಲಮ್, ಟೆಕ್ನಿಕಲ್ ಇಶ್ಯೂ ಅಂತಾರೆ. ಆದಷ್ಟು ಬೇಗ ಇದನ್ನ ಮಾಡ್ಬೇಕಲ್ರಿ. ಅದನ್ನ ನಮ್ಗೆ ಈಗ ನಾವು ಯಾರಿಗೆ ಹೇಳ್ಬೇಕು ಹೇಳ್ರಿ? ಸರ್ಕಾರಕ್ಕನ ಹೇಳ್ಬೇಕು ನಾವು. ಸೊ ಹಂಗಾಗಿ ನಾವು ಶಾಂತಿಯುತ ರೀತಿಯೊಳಗೆ ನಾವು ಪ್ರತಿಭಟನೆ ಮಾಡಾಕತ್ತೀವಿ. ನಾವು ಯಾರ ವಿರೋಧನೂ ಮಾಡೋದಿಲ್ಲ, ಯಾರ ಬಗ್ಗೆನೂ ಘೋಷಣೆನೂ ಕೂಗುದಿಲ್ಲ. ನಾವೇನು ಹಂಗೆ ನಾನ್ ವೈಲೆನ್ಸ್ ರೀ.
ನೋಡಿದ್ರಲ್ಲ, ಇವತ್ತು ಈ ಒಂದು ಗ್ರಾಮ ಪಂಚಾಯತಿ ನೌಕರರ ಸಮಸ್ಯೆ ಏನಪ್ಪಾ ಅಂದ್ರೆ, ಇವತ್ತು ಇವರ ಒಂದು ಸಮಸ್ಯೆ ಕಾರ್ಮಿಕ ವಿರೋಧ ನೀತಿ ಹಾಗೂ ಕಾನೂನು ಜಾರಿಗೆ ಪ್ರಯತ್ನಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಇವರ ಒಂದು ಪ್ರತಿಭಟನೆಯಾಗಿದೆ. ಈಗಾಗಲೇ ಸಾಕಷ್ಟು ಬಾರಿ ಇವರು ಈ ಒಂದು ಇದರ ಕುರಿತು ಸಾಕಷ್ಟು ಪ್ರತಿಭಟನೆ ಮನವಿಯನ್ನು ಸಲ್ಲಿಸಿದ್ರು ಕೂಡ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ನಮ್ಮ ಒಂದು ಮನವಿಗೆ ಸ್ಪಂದಿಸ್ತಾ ಇಲ್ಲ. ನಮ್ಮ ಒಂದು ಗ್ರಾಮ ಪಂಚಾಯತಿ ನೌಕರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಯಾರಿಗೂ ಕೂಡ ಒಂದು ಈ ಒಂದು ಯೋಜನೆಯ ವಿರುದ್ಧ ಒಂದು ಸಹಕಾರವನ್ನ ನೀಡ್ತಾ ಇಲ್ಲ ಅನ್ನೋದು ಇವರ ಒಂದು ಮನದಾಳದ ಮಾತಾಗಿದೆ. ಜೊತೆಗೆ ಇವತ್ತು ನರೇಗಾ ಕೂಲಿಕಾರರ ಒಂದು ನೌಕರರ ಸಂಘದವರು ಹೇಳೋದೇನಪ್ಪ ಅಂದ್ರೆ, ಇವತ್ತು ಸುಮಾರು 6 ತಿಂಗಳಿಂದ ಈ ಒಂದು ನರೇಗಾ ನೌಕರರ ವೇತನ ಆಗದೇ ಇರೋದ್ರಿಂದ ಕುಟುಂಬ ನಿರ್ವಹಣೆ ಆಗಿರ್ಬೋದು ಅಥವಾ ಒಂದು ಸಂಸಾರವನ್ನು ಸಾಗಿಸೋದು ತುಂಬಾ ಕಷ್ಟವಾಗಿದೆ. ಹಾಗಾಗಿ ನಮಗೆ ಒಂದು ವೇತನ ನೀಡುವವರೆಗೂ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನೋದು ಈ ಒಂದು ನೌಕರರ ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kanakal, PN media news, Mundargi.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ನೌಕರರು ಮತ್ತು ನರೇಗಾ ನೌಕರರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ, ಗ್ರಾಮ ಪಂಚಾಯತ್ ನೌಕರ ಸಂಘಕ್ಕೆ, ಅಖಿಲ ಭಾರತ ಮುಷ್ಕರ, ಅಖಿಲ ಭಾರತ ಮುಷ್ಕರ.